Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಗುಲಾಬ್ ಜಾಮೂನ್ನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫರ್ಫೆಕ್ಟ್ ಅಳತೆಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಗುಲಾಬ್ ಜಾಮೂನ್ ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ. ನಿಮಗೆ ಯಾವುದು ಬೌಲು ಸರಿಯಾಗುತ್ತೋ ನಿಮ್ಮ ಅಳತೆಗೆ ಒಂದು ಬೌಲ್ ತೊಗೊಂಡು ಆ ಬೌಲಲ್ಲಿ ನಾನು ಒಂದು ಬೌಲ್ ಹಾಕೊತಾ ಇದ್ದೀನಿ. ನೀವು ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡಿ. ನಾನು ನನಗೆ ಎಷ್ಟು ಬೇಕೋ ಅಷ್ಟು ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಒಂದು ಬೌಲು ನಾನು ಇದು ಜಾಮೂನ್ ಪುಡಿ ಇದಿರುತ್ತಲ್ಲ ಪೌಡ್ರು, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಅದೇ ಬೌಲಲ್ಲಿ ನಾನು ಒಂದು ಅರ್ಧ ಗ್ಲಾಸ್ ನೀರು ತೊಗೊಂಡಿದ್ದೀನಿ ಅಷ್ಟೇ. ಅದನ್ನು ಸ್ವಲ್ಪ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪನೇ ನೀರು ಹಾಕಬೇಕು, ಒಂದೇ ಸಲ ನೀರು ಹಾಕಬೇಡಿ. ಅವಾಗವಾಗ ಸ್ವಲ್ಪನೇ ಹಾಕ್ಕೊಳ್ತಾ ಹಾಕ್ಕೊಳ್ತಾ ನೀಟಾಗಿ ಮಿಕ್ಸ್ ಮಾಡಿ. ಅದನ್ನು ನೀಟಾಗಿ ನಾದಬಾರ್ದು. ಈ ಚಪಾತಿ ಹಿಟ್ಟೆಲ್ಲ ನೀಟಾಗಿ ಗಟ್ಟಿಯಾಗಿ ಕಲಿಸ್ತೀವಲ್ಲ, ಆ ಥರ ಕಲಿಸ್ಬಾರ್ದು. ಸುಮ್ಮನೆ ಹಾಗೆ ಬೆರಳುಗಳ ಸಹಾಯದಿಂದ ಅದನ್ನು ನೀಟಾಗಿ ಕಲಿಸ್ಬೇಕು. ಮತ್ತು ಜಾಸ್ತಿ ನೀರೆಲ್ಲ ಹಾಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡು ಅವಾಗವಾಗ ನೀಟಾಗಿ ಕಲಿಸ್ಕೊಳ್ಳಿ. ಅದು ಚಪಾತಿ ಥರ ನಾದಿದರೆ ಗಟ್ಟಿಯಾಗುತ್ತೆ, ಅದು ನಾದಬಾರ್ದು ಯಾವತ್ತು. ನಾವು ಸುಮ್ಮನೆ ಜಸ್ಟ್ ಸುಮ್ಮನೆ ಕಲಿಸ್ಬೇಕಷ್ಟೇ ಅದನ್ನ. ಪೌಡ್ರು ಬೇಗ ಅದನ್ನು ನೀಟಾಗಿ ಕಲಿಸ್ಕೊಂಬಿಡುತ್ತೆ, ಅದೇನು ನಾದೋ ಅವಶ್ಯಕತೆ ಏನಿರಲ್ಲ. ಆಮೇಲೆ ನೋಡಿ, ಸ್ವಲ್ಪ ಎಲ್ಲ ನೀಟಾಗಿ ಕಲಿಸ್ಬಿಟ್ಟು ಉಂಡೆ ಥರ ಮಾಡಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಸವರಿ ನೋಡಿ ಈ ಥರ ಕಲಸಿ ಇಟ್ಟಿದ್ದೀನಿ. ಅದಕ್ಕೆ ನಾವು ಅದು ಒಣಗಕ್ಕೆ ಬಿಡಬಾರ್ದು, ಅದನ್ನು ಮುಚ್ಚಿಡಬೇಕು. ಒಂದು ಒಣ ಬಟ್ಟೆ, ಸಾರಿ ತೇವದ ಬಟ್ಟೆ ಇರುತ್ತಲ್ಲ, ತೇವದ ಬಟ್ಟೆ ಹಾಕಿ ಇಲ್ಲ ಏನಾದ್ರು ಒಂದು ಪಾತ್ರೆನ ಹಾಕ್ಬಿಟ್ಟು ಮುಚ್ಚಿ ಇಡಬೇಕು. ಮತ್ತು ನಾನಿಲ್ಲಿ ಪಾಕ ಮಾಡೋಣ ಅಂತ ಬಂದಿದ್ದೀನಿ ನೋಡಿ. ನಾವು ಯಾವ ಗ್ಲಾಸಲ್ಲಿ ಯಾವ ಬೌಲಲ್ಲಿ ನಾವು ಆ ಜಾಮೂನ್ ಪೌಡ್ರ್ ತೊಗೊಂಡಿರ್ತೀವೋ ಅದೇ ಬೌಲಲ್ಲಿ ನಾವು ಎರಡು ಬೌಲು ನಾನು ಸಕ್ಕರೆನ ತೊಗೊಂಡಿದ್ದೀನಿ. ಒಂದು ಬೌಲಿಗೆ ಎರಡು ಬೌಲು ಸಕ್ಕರೆ ತೊಗೊಂಡಿದ್ದೀನಿ. ನೀಟಾಗಿ ಇದನ್ನು ಒಂದು 2 ನಿಮಿಷ 3 ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಬೇಕಿದೆ. ಹೈ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸ್ಬೇಕು ಇದನ್ನ. ಪರ್ಫೆಕ್ಟ್ ಅಳತೆ ನೋಡ್ಕೊಳ್ಳಿ. ಒಂದು ಬೌಲಿಗೆ ಜಾಮೂನ್ ಪುಡಿ, ಜಾಮೂನ್ ಪೌಡ್ರಿಗೆ 2 ಬೌಲ್ ಸಕ್ಕರೆ ತೊಗೊಂಡಿದ್ದೀನಿ ನಾನು. ಅದಕ್ಕೆ 2 ಬೌಲು ನೀರು ಹಾಕಿದ್ದೀನಿ. 2 ಬೌಲ್ ಸಕ್ಕರೆಗೆ 2 ಬೌಲು ನೀರು. ಆಮೇಲೆ ಚೆನ್ನಾಗಿ 2 ನಿಮಿಷ ಅದು ಚೆನ್ನಾಗಿ ಕುದ್ದ ಮೇಲೆ ಅದಕ್ಕೆ ಸ್ವಲ್ಪ ನಾವು ಏಲಕ್ಕಿನ ಹಾಕಿದ್ದೀನಿ. ನಾನು ಸಿಪ್ಪೆ ಸಮೇತನ ಹಾಕಿದ್ದೀನಿ. ನೀವು ಬೇಕು ಅಂದರೆ ಸಿಪ್ಪೆ ತೆಗೆದು ಬರೀ ಅದರೊಳಗೆ ಕಾಳು ಇರುತ್ತಲ್ಲ ಅದನ್ನು ಪುಡಿ ಮಾಡಿ ನೀವು ಹಾಕೋಬೋದು. ಆಮೇಲೆ ನಾನಿಲ್ಲಿ ಅದನ್ನು ಎಲ್ಲ ಪಾಕ ಎಲ್ಲ ಮಾಡಿಬಿಟ್ಟು ಅದನ್ನು ಸೈಡಿಗೆ ಎತ್ತಿಟ್ಟಿದ್ದೀನಿ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಇದು ನೆಂದಿದೆ ಅಂತ. ಒಂದು 20 ನಿಮಿಷ ನಾನು ಅದೇ ಹಾಗೆ ಹಾಗೆ ಬಿಟ್ಟುಬಿಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಇವಾಗ ಅದನ್ನು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆನಾಗಿ ನೀವು ತೆಗೆದಿಟ್ಕೊಳ್ಳಿ. ಸ್ವಲ್ಪ ಸಣ್ಣದಾಗಿ ತೆಗೆದಿಟ್ಕೊಳ್ಳಿ, ಯಾಕಂದರೆ ಅದು ಮತ್ತೆ ಎಣ್ಣೆಗೆ ಹಾಕಿದಾಗ ಅದು ಡಬಲ್ ಸೈಜ್ ಆಗುತ್ತೆ ಎಣ್ಣೆಗೆ ಹಾಕಿ ಕರೆದಾಗ. ನೋಡಿ, ಈ ಥರ ನೀಟಾಗಿ ಎಲ್ಲ ತೊಗೊಂಡು ಎಲ್ಲ ನೀಟಾಗಿ ಎಲ್ಲನೂ ಒಂದ್ಸಲ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಂಬಿಟ್ಟು ನೀಟಾಗಿ ಅದನ್ನು ನಾವು ಅಂಗೈಗೆ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಪ್ರೆಸ್ ಮಾಡಿ, ಜಾಸ್ತಿ ಪ್ರೆಸ್ ಮಾಡೋದು ಬೇಡ, ಸ್ವಲ್ಪ ಪ್ರೆಸ್ ಮಾಡಿ ನೀಟಾಗಿ ಅದನ್ನು ಈ ಥರ ರೌಂಡ್ ಶೇಪಲ್ಲಿ ಮಾಡಬೇಕು. ಸ್ವಲ್ಪನೂ ಕ್ರ್ಯಾಕ್ ಇರಬಾರ್ದು ಮೇಲೆ. ಆ ಥರ ನೀಟಾಗಿ ಅದನ್ನು ರೌಂಡ್ ಶೇಪ್ ಮಾಡಿಬಿಟ್ಟು ಎಲ್ಲದೂ ರೌಂಡ್ ಶೇಪ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ಒಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಅದು ಜಾಸ್ತಿ ಎಣ್ಣೆ ಕಾಯೋವರೆಗೂ ಬಿಡಬೇಡಿ. ಅಂದರೆ ಜಾಸ್ತಿ ಕಾದ್ಬಿಟ್ರೆ ಎಲ್ಲ ಸೀದೋಗ್ಬಿಡುತ್ತೆ, ಒಳಗೆ ಬೆಂದಿರಲ್ಲ, ಮೇಲೆ ಮಾತ್ರ ಬೆಂದಿರುತ್ತೆ, ಅದು ಚೆನ್ನಾಗಿ ಬರಲ್ಲ ಜಾಮೂನು. ಸೊ ನೋಡಿ ಇಲ್ಲಿ ನಾನಿವಾಗ ಒಂದೊಂದೇ ಒಂದೊಂದೇನ ಸ್ವಲ್ಪ ಮುಕ್ಕಾಲು ಭಾಗ ಎಣ್ಣೆ ಕಾದಿದೆ ಅನ್ಬೇಕಾದ್ರೆ ನಾನೇ ಹಾಕ್ಬಿಡ್ತಾಯಿದ್ದೀನಿ ನೋಡಿ, ಹಾಕ್ತಾಯಿದ್ದೀನಿ. ಎಲ್ಲ ಡಬಲ್ ಸೈಜ್ ಆಗುತ್ತೆ. ಈಗ ಒಂದೊಂದೇ ಒಂದೊಂದೇ ಸೈಡಿಗೆ ನಿಧಾನಕ್ಕೆ ಬಿಡ್ಕೊಳ್ತಾ ಹೋಗಿ ನೋಡಿ ಎಷ್ಟು ಅದು ನಾನು ಎಷ್ಟು ಚಿಕ್ಕದಾಗಿ ಮಾಡ್ಕೊಂಡಿದ್ದೆ ಅದನ್ನು ಉಂಡೆನ ನೋಡಿ ಅದು ಎಣ್ಣೆಗೆ ಹಾಕಿದ ತಕ್ಷಣ ಎಷ್ಟು ಡಬಲ್ ಸೈಜ್ ಆಗ್ತಿದೆ ಅಂತ. ಈ ಥರ ಡಬಲ್ ಸೈಜ್ ಆಗುತ್ತೆ ಅದು. ನೋಡಿ ಎಣ್ಣೆ ಎಷ್ಟು ಇಡ್ಸುತ್ತೆ, ಫುಲ್ ಜಾಸ್ತಿ ಎಲ್ಲ ಹಾಕೋಕೆ ಹೋಗ್ಬೇಡಿ, ಎಷ್ಟು ಇಡ್ಸುತ್ತೆ ಅಷ್ಟು ಹಾಕಿ. ಯಾಕಂದರೆ ಡಬಲ್ ಸೈಜ್ ಆದಮೇಲೆ ಫುಲ್ ಜಾಗ ತೊಗೊಂಡ್ಬಿಡುತ್ತೆ. ಆಮೇಲೆ ಜಾಸ್ತಿ ಹಾಕಿದಾಗ ಬೇಯೋದಕ್ಕೂ ಅದಕ್ಕೆ ಕಷ್ಟ ಆಗುತ್ತೆ. ಆಮೇಲೆ ಒಂದು ಬೆಂದರೆ ಒಂದು ಬೆಂದಿರಲ್ಲ, ಆ ಥರ ಆಗಿಬಿಡುತ್ತೆ. ನೋಡಿ ನಾನು ಕರೆಕ್ಟಾಗಿ ಎಣ್ಣೆಗೆ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ. ನೋಡಿ ಎಷ್ಟು ದಪ್ಪ ಆಗಿದೆ ಉಂಡೆ ಎಲ್ಲ ಅಂತ. ನೋಡಿ ಈ ಥರ ಈ ಬ್ರೌನ್ ಕಲರ್ ಬಂದಾದಮೇಲೆ ಎತ್ಬಿಟ್ಟು ನೋಡಿ ಅದನ್ನು ನಾವು ಎಣ್ಣೆಯಿಂದ ತೆಗೆದ ತಕ್ಷಣ ನಾವು ಪಾಕದೊಳಗೆ ಹಾಕ್ಬಾರ್ದು. ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ನಿಮಿಷನಾದರೂ ಒಂದು ಪಾತ್ರೆಯಲ್ಲಿ ತಟ್ಟೆಲಿಗೆ ಹಾಕ್ಬಿಟ್ಟು ಆಮೇಲೆ ಅರ್ಧ ನಿಮಿಷ ಆದಮೇಲೆ ನಾವು ಅದನ್ನು ಪಾಕದೊಳಗೆ ಹಾಕಿ ಬಿಡಬೇಕು. ನೋಡಿ ಇವಾಗ ಪಾಕದೊಳಗೆಲ್ಲ ಹಾಕಿ ಬಿಟ್ಟಿದ್ದೀನಿ, ಇನ್ನೂ ನೆಂದಿಲ್ಲ ಅದು. ಒಂದು 2 ಅವರು ನಾವು ಅದು ಪಾಕದೊಳಗೇ ಇರಬೇಕು. ನೋಡಿ 2 ಅವರ್ ಬಿಟ್ಟಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಅದು ನೆಂದಿದೆ ಅಂತ, ಪಾಕ ಎಲ್ಲ ಹೀರ್ಕೊಂಡಿದೆ ಚೆನ್ನಾಗಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನಾನೊಂದು ಇಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ಜಾಮೂನು ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಇದೇ ಥರ ಈ ಮೆಥಡಲ್ಲಿ ಮಾಡಿ ನೋಡಿ, ಖಂಡಿತ ಎಷ್ಟು ಚೆನ್ನಾಗಿರುತ್ತೆ ಅಂತ ನೋಡಿ. ಎಷ್ಟು ಚೆನ್ನಾಗಿ ನಾನು ಸ್ಪೂನಲ್ಲಿ ಮುರಿದ ತಕ್ಷಣ ಎಷ್ಟು ಚೆನ್ನಾಗಿ ಅದು ಮುರ್ಕೊಳ್ತಾ ಇದೆ ನೋಡಿ.